ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ರಾಷ್ಟ್ರೀಯ ಮತದಾರರ ದಿನಾಚರಣೆಯಲ್ಲಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಮ್ಮದ್ ರೋಷನ್ ಶಾ, ನಮ್ಮನ್ನ ಯಾರು ಆಳಬೇಕು, ಅವರಲ್ಲಿ ಯಾವ ಸದ್ಗುಣಗಳು ಇರಬೇಕು ಎಂಬ ಚಿಂತನೆ ಮೂಲಕ ಆಯ್ಕೆ ಮಾಡುವ ಪ್ರಕ್ರಿಯೆ ಮತದಾನ. ದಾನಗಳಲ್ಲಿ ಮತದಾನ ಶ್ರೇಷ್ಠ ದಾನವಾಗಿದೆ ಎಂದರು. ಮತದಾನ ಸಾಂವಿಧಾನಿಕ ಹಕ್ಕು ಮತ್ತು ಕರ್ತವ್ಯವಾಗಿದೆ. ಪ್ರಜಾಪ್ರಭುತ್ವದ ಸುಭದ್ರತೆಗೆ ಹದಿನೆಂಟು ವರ್ಷ ತುಂಬಿದ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದರು.
ಮೂರು ಜನ ಹುಡುಗರು ಟ್ಯೂಷನ್ ಮುಗಿಸ್ಕೊಂಡು ಸ್ಕೂಟರ್ ಅಲ್ಲಿ ಹೋಗ್ತಾ ಇರುವಾಗ, ಇನ್ನು ಹದಿನೇಳು ಹದಿನೆಂಟು ವರ್ಷ ತುಂಬದೇ ಇರುವಂತವ್ರು ನಿಂತಿದ್ದ ಕತ್ಲೆಯಲ್ಲಿ ನಿಂತಿದ್ದ ಟ್ರ್ಯಾಕ್ಟರ್ಗೆ ಗುದ್ಕೊಂಡು ಮೂರು ಜನನೂ ಕೂಡ ಸ್ಥಳದಲ್ಲೇ ತೀರೋಗಿದ್ದಾರೆ. ಇದು ಎರಡು ತಿಂಗಳ ಹಿಂದಿನ ಮಾತು, ಚಿಕ್ಕಬಳ್ಳಾಪುರದಲ್ಲಿ ಆಗಿರೋದು. ಈ ರೀತಿ ನೀವು ಲೈಸೆನ್ಸ್ ಇಲ್ಲದೆ ಕಡಿಮೆ ವಯಸ್ಸಿನಲ್ಲಿ ನೀವು ವಾಹನವನ್ನು ಚಾಲನೆ ಮಾಡಿ ನೀವು ಕೂಡ ಅಪಘಾತಕ್ಕೆ ಒಳಗಾದ್ರೆ ಇನ್ಸೂರೆನ್ಸ್ ನಿಮಗೆ ಪರಿಹಾರ ಕೊಡೋಕ್ ಸಾಧ್ಯ ಇಲ್ಲ. ಇನ್ಸೂರೆನ್ಸ್ ಪರಿಹಾರ ಕೊಡಬೇಕು ಅಂದ್ರೆ ಹದಿನೆಂಟು ವರ್ಷ ತುಂಬಿರ್ಬೇಕು, ವಾಹನ ಚಾಲನೆ ಮಾಡೋನ್ಗೆ ಲೈಸೆನ್ಸ್ ಇರಬೇಕು. ಅವಾಗಲೇ ಇನ್ಸೂರೆನ್ಸ್ ಇದ್ರೂನು ಗಾಡಿಗೆ ಅವ್ರು ಪರಿಹಾರ ಕಟ್ತಾರೆ. ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಇದ್ರೂನು ಕೂಡ ಇನ್ಸೂರೆನ್ಸ್ ಕಟ್ಟೋದಿಲ್ಲ. ಆ ಕಾಲದಲ್ಲೂ ಕೂಡ ಯಾರಿಗಾದ್ರೂ ಅಪಘಾತ ಉಂಟು ಮಾಡಿ ಗಾಯ ಮತ್ತೊಂದು ಸಾವು ಉಂಟು ಮಾಡಿದ್ರೆ ಆ ಸತ್ತೋಗಿರೋರು, ಗಾಯ ಆಗಿರೋರು ಏನ್ ಮಾಡ್ತಾರೆ, ನಿಮ್ಮ ಮೇಲೆ ಮತ್ತೆ ನಿಮ್ಮ ವಾಹನದ ಮಾಲೀಕರಾದ ನಿಮ್ಮ ತಂದೆ ತಾಯಿಗಳ ಮೇಲೆ ಪರಿಹಾರಕ್ಕಾಗಿ ಲಕ್ಷಾಂತರ ರೂಪಾಯಿ ಪರಿಹಾರಕ್ಕಾಗಿ ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸ್ತಾರೆ.
ತಹಸೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಸರ್ಕಾರ ಆಯ್ಕೆ ಮಾಡುವ ಹಾಗೂ ಸರ್ಕಾರವನ್ನ ಪ್ರಶ್ನಿಸುವ ಹಕ್ಕಿದೆ. ಶ್ರೇಷ್ಠ ವ್ಯಕ್ತಿಗೆ ಮತದಾನ ಮಾಡುವ ಮೂಲಕ ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದರು. ಮತದಾರರ ದಿನಾಚರಣೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ವಿದ್ಯಾರ್ಥಿಗಳೊಂದಿಗೆ ಅಧಿಕಾರಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಮತದಾನದ ಅರಿವು ಮೂಡಿಸುವ ಜಾಗೃತಿ ಜಾಥಾ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ನಗರಸಭೆ ಪೌರಾಯುಕ್ತ ಮಂಜುನಾಥ್ ಇನ್ನೂ ಹಲವರು ಹಾಜರಿದ್ದರು. Chhaya Ramesh, C T V news, Sidlaghatta.